ಎಲ್ಲರಿಗೂ ನಮಸ್ಕಾರಗಳು. ನಾನು ಕಂಡ ಕನಸು ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಕಂಡ ಕನಸು ಪ್ರಬಂಧ ಪೀಠಿಕೆ. ಕನಸುಗಳು ಇದರ ಅರ್ಥ. ಕನಸುಗಳು ಇದರ ಅರ್ಥ ನಮ್ಮ ಬದುಕಿಗೆ ಸ್ಫೂರ್ತಿಯ ಸಂದೇಶಗಳಾಗಿರುತ್ತವೆ. ಕನಸುಗಳು ಇದರ ಅರ್ಥ ನಮ್ಮ ಬದುಕಿಗೆ ಸ್ಫೂರ್ತಿಯ ಸಂದೇಶಗಳಾಗಿರುತ್ತವೆ. ಕನಸುಗಳು ಮಾನವನ ಜೀವನದ ಮೂಲ ಆಧಾರವಾಗಿವೆ. ಕನಸುಗಳು ಮಾನವನ ಜೀವನದ ಮೂಲ ಆಧಾರವಾಗಿವೆ. ನನ್ನ ಜೀವನದಲ್ಲಿ ನನಗೆ ನನಗೆ ದೊಡ್ಡ ಕನಸು ಇದೆ. ನನ್ನ ಜೀವನದಲ್ಲಿ ನನಗೆ ದೊಡ್ಡ ಕನಸು ಇದೆ. ಆ ಕನಸು ನನಸು ಮಾಡುವುದೇ ನನ್ನ ಮುಖ್ಯ ಗುರಿಯಾಗಿದೆ. ನನ್ನ ಜೀವನದಲ್ಲಿ ನನಗೆ ದೊಡ್ಡ ಕನಸು ಇದೆ. ಆ ಕನಸು ನನಸು ಮಾಡುವುದೇ ನನ್ನ ಮುಖ್ಯ ಗುರಿಯಾಗಿದೆ. ನನ್ನ ಕನಸು ನನ್ನ ದೇಶದ ಮೇಲೆ ಪ್ರಭಾವ ಬೀರುವ ಕನಸಾಗಿದೆ. ನನ್ನ ಕನಸು ನನ್ನ ದೇಶದ ಮೇಲೆ ಪ್ರಭಾವ ಬೀರುವ ಕನಸಾಗಿದೆ. ಅಷ್ಟೇ ಅಲ್ಲದೆ ನನ್ನ ತಂದೆ ತಾಯಿ ಹೆಮ್ಮೆ ಪಡುವಂಥ ಕನಸು ನನ್ನ ಕನಸು. ಅಷ್ಟೇ ಅಲ್ಲದೆ ನನ್ನ ತಂದೆ ತಾಯಿ ಹೆಮ್ಮೆ ಪಡುವಂಥ ಕನಸು ನನ್ನ ಕನಸು. ವಿವರಣೆ. ನನ್ನ ಜೀವನದ ಪ್ರಮುಖ ಗುರಿ ನನ್ನ ಕನಸು ನನಸು ಮಾಡುವುದು. ನನ್ನ ಜೀವನದ ಪ್ರಮುಖ ಗುರಿ, ಸಾರಿ, ಇಲ್ಲಿ ಅಕ್ಷರ ಬರೆಯೋದಕ್ಕೆ ಪ್ಲೇ ಪೇಸ್ ಕಡಿಮೆ ಇತ್ತು. ನನ್ನ ಜೀವನದ ಪ್ರಮುಖ ಗುರಿ ನನ್ನ ಕನಸು ನನಸು ಮಾಡುವುದು. ನನ್ನ ಕನಸು ಅಥವಾ ನನ್ನ ಗುರಿ ನಾನು ಕೀರ್ತಿವಂತನಾಗಬೇಕು ಅಥವಾ ಬೆಳಗಬೇಕು. ಜೊತೆಗೆ ನನ್ನ ಜೊತೆ ನನ್ನ ಜೊತೆ ಇರು ಇತರರನ್ನು ಬೆಳಗುವಂತೆ ಮಾಡಬೇಕು. ನನ್ನ ಜೊತೆ ಇತರರನ್ನು ಬೆಳಗುವಂತೆ ಮಾಡಬೇಕು. ಅಬ್ದುಲ್ ಕಲಾಂ ಹೇಳಿದ ಮಾತು, ನೀನು ಸೂರ್ಯನಂತೆ ಬೆಳಗಬೇಕಾದರೆ ಮೊದಲು ಸೂರ್ಯನಂತೆ ಉರಿಯಬೇಕು. ನೀನು ಸೂರ್ಯನಂತೆ ಬೆಳಗಬೇಕಾದರೆ ಮೊದಲು ನೀನು ಸೂರ್ಯನಂತೆ ಉರಿಯಬೇಕು. ಅವರ ಮತ್ತೊಂದು ಮಾತು, ಕಷ್ಟಪಟ್ಟರೆ ಮಾತ್ರವೇ ಇಷ್ಟಾರ್ಥ ಈಡೇರುವುದು. ಅವರ ಮತ್ತೊಂದು ಮಾತು, ಕಷ್ಟಪಟ್ಟರೆ ಮಾತ್ರವೇ ಇಷ್ಟಾರ್ಥ ಈಡೇರುವುದು. ಇದೇ ಕಾರಣದಿಂದಾಗಿ ನಾನು ನನ್ನ ಗುರಿಯನ್ನು ಹೊಂದಲು ನನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಕಾಲೇಜ್ ಮೆಟ್ಟಲು ಏರಿ ಕಾಲೇಜ್ ಮೆಟ್ಟಲೇರಿ ನನ್ನ ಗುರಿಯನ್ನು ತಲುಪಬೇಕೆಂಬ ಛಲ ನನ್ನ ಕಣ್ಣುಗಳು ಕನಸುಗಳಿಂದ ತುಂಬಿಕೊಂಡಿದ್ದು, ನಿದ್ರೆಯ ಮಂಪರಿನಲ್ಲೂ ಆವರಿಸುವ ಕನಸುಗಳನ್ನು ಮೀರಿಸುವಂತೆ ನನ್ನ ನಿಜ ಜೀವನದ ಕನಸುಗಳು ನನ್ನನ್ನು ಎಚ್ಚರಿಸುತ್ತವೆ. ಎಷ್ಟು ಚೆನ್ನಾಗಿದೆಯಲ್ಲ? ನನ್ನ ಗುರಿಯನ್ನು ತಲುಪಬೇಕೆಂಬ ಛಲ ನನ್ನ ಕಣ್ಣುಗಳು ಕನಸುಗಳಿಂದ ತುಂಬಿಕೊಂಡಿದ್ದು, ನಿದ್ರೆಯ ಮಂಪರಿನಲ್ಲೂ ಆವರಿಸುವ ಕನಸುಗಳನ್ನು ಮೀರಿಸುವಂತೆ ನನ್ನ ನಿಜ ಜೀವನದ ಕನಸುಗಳು ನನ್ನನ್ನು ಎಚ್ಚರಿಸುತ್ತವೆ. ಸರಳವಾಗಿ ಹೇಳುವುದಾದರೆ, ನನ್ನ ತಂದೆ ತಾಯಿ ನನ್ನ ಕನಸು ನನಸು ಆದರೆ ಅವರು ತುಂಬ ಸಂತೋಷದಿಂದ ಸಂಭ್ರಮ ಪಡುತ್ತಾರೆ. ಆದ್ದರಿಂದ ತಂದೆ ತಾಯಿಯವರ ಸಂತೋಷ ನನ್ನ ಕಣ್ಮುಂದೆ ಕಣ್ಮುಂದೆ ಇದೆ. ಅವರಿಗೋಸ್ಕರ ನಾನು ನನ್ನ ಕನಸು ನನಸು ಮಾಡಿಕೊಳ್ಳಲು ಸದಾ ಶ್ರಮವಹಿಸಿ ಕಷ್ಟಪಟ್ಟು ಓದಿ ನನ್ನ ಕನಸು ನನಸು ಮಾಡಿಕೊಳ್ಳುತ್ತೇನೆ.
ಉಪಸಂಹಾರ. ಇನ್ನೊಮ್ಮೆ ಈ ಪಾಯಿಂಟ್ ಹೇಳ್ತೇನೆ ಕೇಳಿ. ಸರಳವಾಗಿ ಹೇಳುವುದಾದರೆ ನನ್ನ ತಂದೆ ತಾಯಿ ನನ್ನ ಕನಸು ನನಸು ಆದರೆ ಅವರು ತುಂಬ ಸಂತೋಷದಿಂದ ಸಂಭ್ರಮ ಪಡುತ್ತಾರೆ. ಆದ್ದರಿಂದ ತಂದೆ ತಾಯಿಯವರ ಸಂತೋಷ ನನ್ನ ಕಣ್ಮುಂದೆ ಇದೆ. ಅವರಿಗೋಸ್ಕರ ನಾನು ನನ್ನ ಕನಸು ನನಸು ಮಾಡಿಕೊಳ್ಳಲು ನಾನು ನನ್ನ ಕನಸು ನನಸು ಮಾಡಿಕೊಳ್ಳಲು ಸದಾ ಶ್ರಮವಹಿಸಿ ಕಷ್ಟಪಟ್ಟು ಓದಿ ನನ್ನ ಕನಸು ನನಸು ಮಾಡಿಕೊಳ್ಳುತ್ತೇನೆ. ಉಪಸಂಹಾರ. ನನ್ನ ಕನಸು ತುಂಬ ಚೆನ್ನಾಗಿದೆ. ನಾನು ಸಮಾಜಕ್ಕೆ ಹಾಗೂ ಕುಟುಂಬಕ್ಕೆ ಎಲ್ಲರಿಗೂ ಸೇವೆ ಮಾಡಬೇಕು. ಆದ್ದರಿಂದ ನಾನು I P S ಭಾರತೀಯ ಪೊಲೀಸ್ ಸೇವೆಗೆ ಸೇರಿಕೊಂಡು ಈ ಸಮಾಜಕ್ಕೆ, ಜನರಿಗೆ ನ್ಯಾಯ ಒದಗಿಸಿಕೊಡುವುದು ನನ್ನ ಗುರಿಯಾಗಿದೆ ಹಾಗೂ ಇದು ನನ್ನ ಕನಸಾಗಿದೆ. ಈ ಕನಸಿಗೋಸ್ಕರ ನಾನು ಸದಾ ಶ್ರಮಪಟ್ಟು ಓದಿ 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 I P S ಹುದ್ದೆಗೆ ಸೇರಿಕೊಂಡು ಮುಂದೆ ಉನ್ನತ ಹುದ್ದೆಯಲ್ಲಿದ್ದುಕೊಂಡು ನಾನು ಈ ಸಮಾಜಕ್ಕೆ, ಈ ಜನರಿಗೆ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡುತ್ತೇನೆ ಹಾಗೂ ಅವರ ಸೇವೆ ಮಾಡುವುದೇ ನನ್ನ ಮುಂದಿನ ಗುರಿ ಹಾಗೂ ನನ್ನ ಕನಸಾಗಿದೆ ಅಂತ ಹೇಳುತ್ತಾ ಈ ಚಿಕ್ಕ ಪ್ರಬಂಧ ಮುಗಿಸುತ್ತೇನೆ. ಹಾಗೂ ನಿಮಗೆ ಮತ್ತೆ ಯಾವುದೇ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. Thank you.